ಸೊ ಸುಬ್ಬು ಸರ್ ಹಾಗೆ ಝೀ ವಾಹಿನಿ ನನಗೆ ಪಾಸಿಟಿವ್ ಪಾತ್ರವನ್ನು ಮಾಡೋ ಒಂದು ಅವಕಾಶ ಕೊಟ್ಟಿದ್ದಾರೆ. ತುಂಬ ಖುಷಿ ಇದೆ. ಆ್ಯಂಡ್ ನೀವೇನು ಲಡ್ಡು ಕ್ಯಾರೆಕ್ಟರ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಅದು ಸ್ಕ್ರೀನಿಗೆ ಮಾತ್ರ ಅಲ್ಲ, ಆ ಹುಡುಗಿ ಇರೋದು ಹಾಗೇನೆ. ಸೊ ಪ್ರತಿದಿನ ಸೆಟ್ಟಲ್ಲಿ ಒಂದು ಖುಷಿ ಇರುತ್ತೆ, ಮಜಾ ಇರುತ್ತೆ. ಆ್ಯಂಡ್ ತುಂಬ ಈಸಿಯಾಗಿ ವರ್ಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಸೋ ಸೋ ಗ್ರೇಟ್ಫುಲ್ ನನಗೆ ಈ ಥರದೊಂದು ಪ್ರೊಡ್ಯೂಸರು, ಈ ಥರದೊಂದು ಟೀಮ್ ಸಿಕ್ಕಿದೆ ಅಂತ. ನಾನು ವರ್ಕ್ ಮಾಡಿರೋ ಅಷ್ಟು ಸೀರಿಯಲ್ಗಳಲ್ಲಿ ಈ ಥರದೊಂದು ಟೀಮ್ ನಾನು ನೋಡೇ ಇಲ್ಲ. Very free to work and ಜಾಸ್ತಿ ಪ್ರೆಷರ್ ಇಲ್ಲ, ನನಗೆ ಅದೇ ಬೇಕು ಇದೇ ಬೇಕು ಅನ್ನೋ ಥರ ಇಲ್ಲ. And they keep us posted. ಏನೇ ಸೀನ್ಸ್ ಇದ್ರೂ ಹಿಂದಿನ ದಿನನೇ ಸೀನ್ ಪೇಪರ್ಗಳು ಕೊಡ್ತಾರೆ ನಮ್ಗೆ ಪ್ರಿಪೇರ್ ಆಗೋದಕ್ಕೆ. So very very grateful. Thank you Subbu sir and thank you Zee team and thank you sir ನಿಮಗೂ ಕೂಡ. ಆ್ಯಂಡ್ ಇಲ್ಲಿ ಬಂದು ಆ, ನಿಮ್ಮೆಲ್ಲರ ಮುಂದೆ ಈ ಥರ ಮಾತಾಡ್ತಾರೆ ನನಗೆ ಪರ್ಸ್ನಲಿ ತುಂಬ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಮೊದಲನೇದಾಗಿ ಪಾಸಿಟಿವ್ ಕ್ಯಾರೆಕ್ಟರ್ ಮಾಡ್ತಾ ಝೀ ಪವರಲ್ಲಿ ಪಾದಾರ್ಪಣೆ ಮಾಡ್ತಾ ಇರೋದು ಅತಿ ಹೆಚ್ಚು ಖುಷಿ ಖುಷಿ ಕೊಟ್ಟಿದೆ. Thank you guys, thank you.
ಎಲ್ಲರಿಗೂ ನಮಸ್ಕಾರ. ಆ, ತುಂಬಾನೇ ಖುಷಿ ಆಗ್ತಾ ಇದೆ. ಪ್ರೊಮೋ ನೋಡ್ತಾ ಇದ್ದೆ, ಹಾಗೆ ಹೊಸ ಸೀರಿಯಲ್ ಮಾಡ್ತಾ ಇದ್ದೇನೆ. ಇಷ್ಟು ದಿನ ಆ, ವಾರಕ್ಕೊಂದೇ ದಿನ ಬರ್ತಾ ಇದ್ದೆ, ಇವಾಗ ವಾರ ಫುಲ್ ಬರ್ತೀನಿ ಅನ್ನೋ ಒಂದು ಖುಷಿ ಇದೆ. ಆ, ಯಾವಾಗಲೂ ನಾನು ಹೇಳೋ ಹಾಗೆ ನಾನು Zee ಕನ್ನಡಕ್ಕೆ, ಬಾಸ್ಕಿ ಸರ್ ಅಂಡ್ ಟೀಮಿಗೆ ಗ್ರೇಟ್ಫುಲ್ ಆಗಿರ್ತೀನಿ. ಆ್ಯಂಡ್ ನನ್ನನ್ನು ನಂಬಿ ನನಗೆ ಸೀರಿಯಲ್ ಆಪರ್ಚುನಿಟಿ ಕೊಟ್ಟಿದ್ದು ಸುಬ್ಬು ಸರ್ಗೆ ಆ್ಯಂಡ್ ಉಮಾ ಮ್ಯಾಮ್ಗೆ thank you so much. ನಂಗದೊಂದು fear ಇತ್ತು, ಹೆಂಗಪ್ಪ ಸೀರಿಯಲ್ದು ಅಂದರೆ ಡೈರೆಕ್ಟರ್ ಹೇಗಿರ್ತಾರೆ, ಪ್ರೊಡಕ್ಷನ್ ಟೀಮ್ ಹೇಗಿರುತ್ತೆ ಅಂತ. ಬಟ್ ಆ ಭಯ ಇಲ್ದಂಗೆ ಫ್ರೆಂಡ್ಲಿಯಾಗಿ ಹೋಮ್ಲಿ ಟ್ರೀಟ್ ಮಾಡ್ಕೋತಾ ತುಂಬಾ ಚೆನ್ನಾಗಿದೆ. ಆ,
ನಾ ಹೇಳಿಲ್ವಾ, ಹುಡುಗಿ ಇರೋದೇ ಹೀಗೆ, ಪಾತ್ರಕ್ಕೆ ಮಾತ್ರ ಅಲ್ಲ.
ಇಲ್ಲ, ಅದು ಸ್ಟೇಜ್ ಮೇಲೆ ಮಾತಾಡ್ಬಿಡ್ತಾ ಇದ್ದೆ ತುಂಬಾನೇ. ಆಮೇಲೆ ಕಟ್ ಮಾಡ್ಕೋತಾರೆ, ಎಡಿಟ್ ಮಾಡ್ಕೊಂತಾರೆ ಅನ್ನೋ ಧೈರ್ಯ ಇರ್ತಿತ್ತು. ಇಲ್ಲೆಲ್ಲ ನೀವು ಏನ್ ಹಾಕ್ತೀರೋ ಏನ್ ಹಾಕಲ್ವೋ ಅನ್ನೋ ಧೈರ್ಯ ಬರ್ತಾ ಇಲ್ಲ ನಂಗೆ, ಅದಕ್ಕೋಸ್ಕರ ಭಯ ಆಗ್ತಿದೆ ಅಷ್ಟೇ. ಆ, ಆ, ಏನೋ ನೋಡಿ, ಏನಾದರೂ ತಪ್ಪು ಮಾತಾಡಿದ್ರೆ ಪ್ಲೀಸ್ ಎಡಿಟ್ ಮಾಡ್ಕೊಳ್ಳಿ ಆ, ಅಷ್ಟೇ. ಮತ್ತೆ ನಮ್ಮ ಸೀರಿಯಲ್ನ ಚೆನ್ನಾಗಿ ಪ್ರಮೋಟ್ ಮಾಡಿ, ಎಲ್ಲರೂ ನೋಡಿ ನಮ್ಮ ಸೀರಿಯಲ್ನ. ಮೊದಲನೇ ಸರಿ ಸೀರಿಯಲ್ ಮಾಡ್ತಾ ಇದ್ದೀನಿ, ಇನ್ನು ತುಂಬಾನೇ ಕೆರಿಯರ್ ಇದೆ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಅಭಿಮಾನ ಆ, ಈ ಚಿಕ್ಕ ಹುಡುಗಿ ಮೇಲೆ ಯಾವಾಗಲೂ ಇರಲಿ. Thank you so much.
ಮೊದಲನೇದಾಗಿ ಸುಧಿ ಸರ್ಗೆ thanks ಹೇಳ್ತೀನಿ. ಅವ್ರು ನನ್ನ ಕರೆಸಿ ಮಾತಾಡಿದಾಗ ಫಸ್ಟ್ ಹೇಳಿದ್ದು ಆ್ಯಂಡ್ ಒಂದು ತುಂಬ ಚೆನ್ನಾಗಿರುವಂಥ ಪಾತ್ರ ಇರುತ್ತೆ ಆ್ಯಂಡ್ ಇದರಲ್ಲಿ ಮೊದಲನೇದಾಗಿ ಹೀರೋಯಿನ್ ಅಳೋದಿರಲ್ಲ ಅಂತ ಹೇಳಿದ ತಕ್ಷಣ I said S.
ಆ್ಯಂಡ್ ಮಹೇಶ್ ಸರ್ಗೂ thank you so much. And ಇದಕ್ಕೆ ಮುಂಚೆನೂ ನಾವು ವರ್ಕ್ ಮಾಡಿದ್ದೀವಿ. And Prakash sir, thank you. And ಇದು ಒಂದು ಒಳ್ಳೆ ಮುಗ್ಧ ಹುಡುಗಿ ಪಾತ್ರ ಅಂತಲೇ ಹೇಳ್ಬೋದು. ಆ, ತನ್ನ ಫ್ಯಾಮಿಲಿ ತನ್ನೋರು ಅಂದರೆ ತುಂಬ ಅಷ್ಟೇ ಆ, ಏನು ಪ್ರೀತಿ ಕೊಟ್ಟು ನೋಡ್ಕೋತಾಳೆ. ಆ್ಯಂಡ್ ಕಥೆಲಿರೋ ಹಾಗೆ ಅಮ್ಮಂಗೆ ಮಾತು ಬರಲ್ಲ. ಆ್ಯಂಡ್ ಅಕ್ಕ ಅಂದರೆ ಅಷ್ಟೇ ಪ್ರೀತಿ. ಅಕ್ಕನ ಬಗ್ಗೆ ಮೊದಲು ಸ್ಟ್ಯಾಂಡ್ ತಗೋತಾಳೆ. ಅಕ್ಕ ಏನು ತಪ್ಪು ಮಾಡೋದೇ ಇಲ್ಲ ಅನ್ನೋ ಥರ ತುಂಬ ನಂಬ್ತಾಳೆ ಅವ್ರ ಅಕ್ಕನ. ಸೊ ಆ ಥರ ಒಂದು ಪಾತ್ರ. ಆ್ಯಂಡ್ ವೆರಿ ಸ್ಟ್ರಾಂಗ್ ಗರ್ಲ್. ಯಾವುದೇ ಒಂದು ಪ್ರಾಬ್ಲಮ್ ಬಂದರೂ ಅದನ್ನು ಫೇಸ್ ಮಾಡುವಂಥ ಕೆಪಾಸಿಟಿ ಇರುತ್ತೆ. ಆ್ಯಂಡ್ ಒಂದು ಒಳ್ಳೆ ಟೀಮ್ ಜೊತೆ ವರ್ಕ್ ಮಾಡ್ತಿದ್ದೀನಿ. ಆ್ಯಂಡ್ ಯಾವುದೇ ಕಲಾವಿದ್ರಿಗೂ ಒಂದು ಸ್ಪೇಸ್ ಬೇಕು ಆ್ಯಕ್ಟಿಂಗ್ ಮಾಡಬೇಕಂದ್ರೆ. ಅಂದರೆ ಇದೇ ಥರ ಬೇಕು, ಹೀಗೆ ಬೇಕು. ಸೊ ನಮಗೂ ಇಂಪ್ರೂವೈಸ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಪೇಸ್ ಕೊಡ್ತಾರೆ. ಆ್ಯಂಡ್ ನನ್ನ ಡೈರೆಕ್ಟರ್ ಆಗಿರ್ಬೋದು, ಒಳ್ಳೆ ಟೀಮ್ ಸಿಕ್ಕಿದೆ. Thank you. And ನನ್ನ ಕೋ ಸ್ಟಾರು ಅಷ್ಟೇ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. Thank you.
First of all ಝೀಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, because ನಾನು ಇದ್ದೀನಿ ಅಂತ ಗುರುತಿಸಿದ್ದೆ ನನ್ನ ಝೀ ಆ್ಯಕ್ಚುಲಿ. ಸೊ ಈಗ ಝೀ ಪವರ್ಗೆ ಬಂದಿದ್ದೀನಿ. ಇಲ್ಲಿ ಇನ್ನೊಂದಷ್ಟು ಹೆಸರುಗಳನ್ನ ತಂದು ಕೊಡುತ್ತೆ ಅಂತ ಖಂಡಿತವಾಗ್ಲೂ ಆ ಎಕ್ಸ್ಪೆಕ್ಟೇಷನಲ್ಲಿ ಇದ್ದೀನಿ. ಖಂಡಿತವಾಗ್ಲೂ ತಂದು ಕೊಟ್ಟೆ ಕೊಡುತ್ತೆ. Because ನನ್ನ ಅಣ್ಣಯ್ಯದಲ್ಲಿ ಮಾಡಬೇಕಾದ್ರೆ ಜಿಮ್ಸಿನ ಏನು ಮೆರೆಸಿದ್ರು ನೀವೆಲ್ಲ, ಸೊ ಇದನ್ನು ಮೀರಿ, ಸಾರಿ, ಅದನ್ನು ಮೀರಿ ಇದನ್ನು ಮೆರೆಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಹೋಪ್ಫುಲ್ಲಿ ಕತೆ ಅವ್ರು ಆಲ್ರೆಡಿ ಹೇಳಿದ್ದಾರೆ, ಅದ್ರ ಬಗ್ಗೆ ನಾನು ಏನು ಹೆಚ್ಚಾಗಿ ಹೇಳಬೇಕಾಗಿಲ್ಲ. ಬಟ್ ನಮ್ಮ ಪ್ರೊಡ್ಯೂಸರ್ ಮಹೇಶ್ ಸರ್ಗೆ, ಪ್ರಕಾಶ್ ಸರ್ಗೆ ಮತ್ತು ನಮ್ಮ ಡೈರೆಕ್ಟರ್ ಸಂತೋಷ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಚ ಒಂದು ಟೀಮ್ ವರ್ಕ್ ಆಗಿ ಆ, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಆ ಸಪೋರ್ಟು ಖಂಡಿತವಾಗ್ಲೂ ಸೀರಿಯಲ್ ಟೆಲಿಕಾಸ್ಟ್ ಆದಾಗ ನೀವು ನೋಡ್ತೀರಾ, ದೊಡ್ಡ ಮಟ್ಟದಲ್ಲಿ ಇದು ಹೆಸರು ತಂದು ಕೊಡುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
Thank you, thank you Mahesh sir, Prakash sir. ಆಗಲೇ ಗಗನ ಬಗ್ಗೆ ಹೇಳ್ತಾ ಇದ್ದೆ, ನಮ್ಮ ಒಂದು ಪ್ರೋಗ್ರಾಮಲ್ಲಿ ಚಪ್ಪಾಳೆ ಹೊಡಿಯಕ್ಕೆ ಬಂದಿರೋ ಹುಡುಗಿ ಇವತ್ತು ಇಲ್ಲಿ ಬಂದು ನಿಂತಿದ್ದಾಳೆ ಅಂತ. ಪ್ರಕಾಶ್ ಅವ್ರ ಬಗ್ಗೆನೂ ಹೇಳಬೇಕು. ಅವರು ಐದಾರು ಏಳು ವರ್ಷದ ಹಿಂದೆ ನಮ್ಗೆ ಅದು ಲೇಟಾಗಿ ಗೊತ್ತಾಯಿತು. ನಮ್ಮದು ಕುಟುಂಬ ಅವಾರ್ಡ್ಸ್ ಅಥವಾ ಈ ಥರ ಯಾವುದೇ ಈವೆಂಟ್ ನಡೆದ್ರೆ ಯಾರ ಮೂಲಕನೂ ಪಾಸ್ ತಗೊಂಡು ಬಂದು ಕೂತ್ಕೊಂಡು ನೋಡಿ ಚಪ್ಪಾಳೆ ಹೊಡೆದು ಹೋಗ್ತಾ ಇದ್ರು. ಅಲ್ಲಿ ಯಾರಿಗೋ ಬಂದು ಚೆನ್ನಾಗಿತ್ತು ಹಿಂಗೆಲ್ಲ ಹೇಳ್ತಾ ಇದ್ರು. ಅವರು ಜೀ ಕನ್ನಡ ಅಂದ್ರೆ ಹುಚ್ಚು ಅಭಿಮಾನಿ ಅವರು. ಆರು ಗಂಟೆಯಿಂದ ಹಿಡಿದು ಹತ್ತುವರೆ ತನಕ ಅವರು ಅವ್ರ ಫ್ಯಾಮಿಲಿ ಎಲ್ಲ. ಆಮೇಲೆ ಮಹೇಶ್ ಅವ್ರ ಮೂಲಕ ಇವ್ರು ಹಿಂಗೆ ಅಂತ ಪರಿಚಯ ಆಗಿ.
ಮೊದಲನೇ ಸೀರಿಯಲ್ ನಂದು ಪುಟ್ಟಕ್ಕನ ಮಕ್ಕಳು. ಸೊ ಅದರಲ್ಲಿ ಸಹನಾ ಪಾತ್ರ ಮಾಡ್ತಿದ್ದೆ. ಆ ಸೀರಿಯಲ್ಲು ನನಗೆ ತುಂಬ ಒಳ್ಳೆ ಹೆಸರು ತಂದುಕೊಟ್ಟಿದೆ. ಸೊ ಈಗ ಜೋಡಿ ಅಕ್ಕಿ ಸೀರಿಯಲ್ಲು ಕೂಡ ಅಷ್ಟೇ ಸಕ್ಸಸ್ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. And thank you for the opportunity, sir. And Zee Kannada ಹೆಂಗೆ ಅಂದರೆ ಅದೊಂಥರ ನನ್ನ ತವ್ರ ಮನೆ. ಸೊ I think ತವ್ರ ಮನೆ ಅಂತಲೂ ಹೇಳ್ಬೋದು, ಗಂಡನ ಮನೆ ಅಂತಲೂ ಹೇಳ್ಬೋದು, because ನಾನು ನೋಡ್ತಿದ್ರೆ ನಾನು ಇಲ್ಲೇ ಪರ್ಮನೆಂಟ್ ಆಗಿರ್ತೀನಿ ಅಂತ ಅನಿಸ್ತಿದೆ. So once again, thank you so much, Zee Kannada. And ಅಕ್ಷರ ಪಾತ್ರದ ಬಗ್ಗೆ ಮಾತಾಡಬೇಕು ಅಂತಂದರೆ, ಸಹನಾ ಪಾತ್ರ ಅಂದರೆ ಫಸ್ಟು ಸಹನಾ ಪಾತ್ರ ಹೇಳ್ತೀನಿ. ಸಹನಾ ಏನೂ ಓದಿರೋದಿಲ್ಲ. ಸೊ ಓದಿಲ್ಲ ಅಂದರೆ ಜನ ಹೆಂಗೆ ನೋಡ್ತಾರೆ, ಸೊಸೈಟಿ ಹೆಂಗೆ ನೋಡುತ್ತೆ, like every day stand of ಲಿವಿಂಗಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಸಹನಾ ಪಾತ್ರದಲ್ಲಿ ಆಡಿಯನ್ಸಿಗೆ ತೋರಿಸ್ತಾರೆ. ಇನ್ನು ಅಕ್ಷರ ಬಗ್ಗೆ ಹೇಳಬೇಕು ಅಂದರೆ, ಅಕ್ಷರ ಓದಿರ್ತಾಳೆ, ಗೌರ್ಮೆಂಟ್ ಸ್ಕೂಲ್ ಟೀಚರ್. ಹೆಂಗೆ ಅಂದರೆ ಎಲ್ಲ ಹೆಣ್ ಹೆಣ್ಮಕ್ಳಿಗೂ ಇನ್ಸ್ಪಿರೇಷನ್ ಆ ಪಾತ್ರ. ಎಜುಕೇಷನ್ಗೋಸ್ಕರ ಫೈಟ್ ಮಾಡ್ತಾಳೆ. ಸೊ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಜನಗಳಿಗೆ ತೋರಿಸ್ಕೊಡ್ತಾಳೆ. ಸೊ ಎರಡೂ ಪಾತ್ರ ತುಂಬ ಚೆನ್ನಾಗಿದೆ. Hoping for the best and thank you ma'am, thank you for the opportunity. Zee Kannada, thank you so much. And special thanks ನಾನು ಜಗ್ಗಿ ಸರ್ ಹೇಳಬೇಕು, because Puttakka ಮಾಡ್ತಾ ನನಗೆ ಇನ್ನೊಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಇದನ್ನ ನಾನು ಲೈಫ್ ಟೈಮ್ ಮರೆಯಲ್ಲ ಸರ್. ನೀವು ಎಲ್ಲೇ ಇದ್ರು ಆ ಗ್ರ್ಯಾಟಿಟ್ಯೂಡ್ ನನ್ನಲ್ಲಿ ಖಂಡಿತ ಇರುತ್ತೆ ಜಗ್ಗಿ sir. Thank you for the opportunity.
On air ಹೋಗ್ತಿದೆ. Almost two seventy five episodes, three hundred ಹತ್ರ ಹೋಗ್ತಿದ್ವಿ. ಬಹುಶಃ ಅದನ್ನು ನನ್ನನ್ನು ಕರೆದು ಕೊಟ್ಟಾಗ ನನಗೆ ತುಂಬ ಟೆನ್ಷನ್ ಇತ್ತು. As an actor almost twenty five years ಬದುಕಿದ್ದೀನಿ. Producer ಆಗಿ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಬಹಳಷ್ಟು ಟೆನ್ಷನ್ ಇತ್ತು. ಬಟ್ ನೀವೊಂದು ಮಾತು ಹೇಳಿದ್ರಿ, ಎನರ್ಜೆಟಿಕ್ ಅಂತ, ತುಂಬ ಪವರ್ಫುಲ್ ಇದಾಗಿ ಕೆಲಸ ಮಾಡ್ತೀನಿ ಅಂತ. ಬಟ್ ಅದಕ್ಕೆ ಕಾರಣ ನೀವೆಲ್ಲರೂ. So thank you so much. ಯಾವಾಗಲೂ ಅಷ್ಟೇ, ನೀವು ಲಾಸ್ಟ್ ಟೈಮ್ ಹೇಳುವಾಗ್ಲೂ ಓಕೆ ಹೊಸ ಚಾನೆಲ್ ಬರ್ತಿದೆ ಮಾಡೋಣ, ಈ ಥರ ಅದರಷ್ಟು ಟೆನ್ಷನ್ ಇರಲ್ಲ ಅಂತ ಹೇಳಿದ್ರಿ. ಬಟ್ ಆ ಥರದ್ದು ಏನೂ ಮಾಡಿಲ್ಲ, ಅದಕ್ಕಿಂತ ಹೆಚ್ಚು ಟೆನ್ಷನ್ ಕೊಟ್ಟಿದ್ದಾರೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಹೊಸದಾಗಿ ಒಂದು ಚಾನೆಲ್ ಬರ್ತಿದೆ, ಏನೋ ಒಂದು ಬಂದ್ಬಿಡತ್ತೆ ಅಥವಾ ಏನೋ ಒಂದು ಆಗ್ಬಿಡತ್ತೆ, ಆ ಥರದ್ದು ಏನೂ ಆಗಿಲ್ಲ. ತುಂಬಾ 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 ಎಫರ್ಟ್ಸ್ಗಳು. ಆಮೇಲೆ ಸಾಕಷ್ಟು ಅಂದ್ರೆ ಇವಾಗ ಝೀಗೆ ಝೀ ಪವರ್ ಅದೇ ಟಕ್ಕರ್ ಅನ್ನೋ ಲೆವೆಲಿಗೆ ನಮ್ಮ ಹತ್ರ ಕೆಲಸ ಮಾಡಿಸಿದ್ದಾರೆ. ಒಂದೊಂದು ಸೀನ್ ಇರಬಹುದು ಅಥವಾ ಏನೇ ಕಂಟೆಂಟ್ ಇರಬಹುದು, ಅಥವಾ ಒಂದು ಸೀನ್ ಇವಾಗ ಇದು ಸರಿ ಹೋಗಿಲ್ಲ, ಇಲ್ಲೇನೋ ಒಂದು ಪ್ಯಾಚ್ ಬೇಕು, ಇಲ್ಲೇನೋ ಒಂದು ವಿಚಾರ ಬೇಕು, ಇನ್ನೂ ನಡೀತಿದೆ ಅದು. ಅಂಡ್ ಅದ್ರ ಬಗ್ಗೆ ಖಂಡಿತವಾಗ್ಲೂ ನಮಗೆ ಬೇಜಾರಿಲ್ಲ. ಯಾಕೆ ಅಂತಂದ್ರೆ the best ಯಾವಾಗ ಬರುತ್ತೆ ಅಂತಂದ್ರೆ ಈ ಥರದ್ದು ಒಂದು ಡಿಸ್ಕಷನ್ಸ್ ಅಥವಾ ಈ ಥರದ್ದು ಏನೋ ಒಂದು ಕಂಟೆಂಟ್ ವಿಚಾರದಲ್ಲಾಗ್ಲಿ ಅಥವಾ ಶೂಟ್ ವಿಚಾರದಲ್ಲಾಗ್ಲಿ ಅದನ್ನ ಅವ್ರು ನಮ್ಮ ಹತ್ರ ತೆಗೆಸ್ದಾಗ ಮಾತ್ರ ಅದು the best ಆಗೋದಕ್ಕೆ ಸಾಧ್ಯ. ಹಾಗಾಗಿ ಝೀ ನಂಬರ್ ಒನ್ ಆಗಿದೆ. ಝೀ ಪವರ್ ಕೂಡ ಒಂದು ದಿನ ನಂಬರ್ ಒನ್ ಆಗುವಂತ ಎಲ್ಲ ಸಾಧ್ಯತೆಗಳು, and that is because of the whole team, ನಿಮ್ಗಳಿಂದ sir. So ಹಾಗಾಗಿ ನಾವಷ್ಟು ಎನರ್ಜೆಟಿಕ್ ಆಗಿ ಕೆಲಸ ಮಾಡೋದಕ್ಕೆ ಸಾಧ್ಯ. So thank you so much. ಮತ್ತೊಮ್ಮೆ ನಮ್ಮ ಶಿವೆ ಸ್ಟುಡಿಯೋಸ್ ನನ್ನ ಮೇಲಾಗ್ಲಿ ಪ್ರಮೋದ್ ಮೇಲಾಗಿ ಆಗ್ಲಿ ನಂಬಿಕೆ ಇಟ್ಟು ಮತ್ತೊಂದು ಪ್ರೊಡಕ್ಷನ್ ಅನ್ನ ನಮ್ಮ ಮಡ್ಲಿಗೆ ಹಾಕಿದ್ದಕ್ಕೆ thank you so much. And we are very proud. ನಮ್ಮ ಹತ್ರ ಮತ್ತೊಮ್ಮೆ ಅಣ್ಣಯ್ಯದ ಬಗ್ಗೆ ಎಲ್ಲರೂ ಹೇಳ್ತಿರ್ತಾರೆ, ಒಳ್ಳೆ ಕಾಸ್ಟಿಂಗ್, ಒಳ್ಳೆ ನಟರು, ತುಂಬಾ ಜನ ಥಿಯೇಟರ್ ಆರ್ಟಿಸ್ಟ್ ಇದ್ದಾರೆ, ಆಮೇಲೆ ಸಂಬಂಧಗಳ ಬಗ್ಗೆ ತುಂಬಾ ಅಂದ್ರೆ ಸಾಕಷ್ಟು ಆ, ಎಳೆಗಳನ್ನ ಇಟ್ಕೊಂಡು ಕತೆ ಮಾಡ್ತೀರಾ. As you said, content is king all the time. So ಆ ಥರದ ವಿಚಾರಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಿದ್ದೀರಾ, ನಟರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತೆಲ್ಲ ಹೇಳ್ತಿದ್ದಾರೆ. ಈ ಸಲ ಕೂಡ we have worked in the same way. ಸಾಕಷ್ಟು ಜನ ಒಳ್ಳೊಳ್ಳೆ ನಟರು, ಅದು ರಾಣವಾಗಿರಬಹುದು ಅಥವಾ ಸ್ನೇಹ ಆಗಿರಬಹುದು, ಅದ್ಭುತ ನಟರನ್ನ ತಂದಿದ್ದೀವಿ. ಅಂಡ್ ಅವರ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಚೆಂದ ಆಗಿದೆ. ಸುಧಿ ಸರ್ ಹೇಳ್ದಾಗೆ ನಮ್ಮ ಕತೆ ಕೂಡ ಮತ್ತೊಮ್ಮೆ ಆಮ್, ಅದು again in between the sisters ಆಗಿರಬಹುದು, ನಾಲ್ಕು ಜನ ಅಕ್ಕ ತಂಗಿದರ ಮಧ್ಯದಲ್ಲಿ ಆಗಿರಬಹುದು, ಅಥವಾ ಗಂಡ ಹೆಂಡತಿಯ ಮಧ್ಯದಲ್ಲಿ ಒಂದಿಷ್ಟು ವಿಚಾರಗಳು ಹೇಗೆ ಬದುಕಬೇಕು. ಈಗ ಡಿವೋರ್ಸ್ ವಿಚಾರಗಳು ಸಾಕಷ್ಟು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಇದು ಹೇಳ್ತಿದ್ರಲ್ಲ, ಆ ಥರ ಸೂಕ್ಷ್ಮ ವಿಚಾರಗಳು ಹೇಗೆ ಬದುಕಬೇಕು ಅನ್ನುವಂಥ ಸಣ್ಣ ಸಣ್ಣ ವಿಚಾರಗಳ ಬಗ್ಗೆನೂ ತುಂಬಾ ವರ್ಕ್ ಮಾಡಿದೀವಿ ಈ ಕಂಟೆಂಟ್ ಅಲ್ಲಿ. So all the best Ranav and Sneha. And ನಮ್ಮನ್ನು ಕೂಡ ಪ್ರೀತಿಯಿಂದ ಸಲಹಿದ್ದೀರಾ, ಅಣ್ಣಯ್ಯನನ್ನ ಪ್ರೀತಿಯಿಂದ ಬರ್ಮಾಡ್ಕೊಂಡ್ರಿ, ಅಪ್ಪುಗೆಯನ್ನ ನೀಡಿದ್ದೀರಾ. ಈಗ ಮತ್ತೊಮ್ಮೆ ಆ, ಶುಭಸ್ಯ ಶೀಘ್ರಂ ಬರ್ತಿದೀವಿ ಶಿವೆ ಸ್ಟುಡಿಯೋಸ್ ಇಂದ, ಪ್ರಮೋದ್ ಶೆಟ್ಟಿ ಪ್ರೊಡಕ್ಷನ್ಸ್ ಇಂದ. ಮತ್ತೊಮ್ಮೆ ನಿಮ್ಮ ಪ್ರೀತಿಯನ್ನ ಧಾರೆ ಎರೀರಿ ಅಂತ ಕೇಳ್ಕೊಳ್ತೀನಿ. Thank you so much.
Hello, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಣವ್. ಸುಧೀರ್ ಸರ್, ಹೈ. ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು and thank you so much ಬಂದಿರೋದಕ್ಕೆ. ಆ, ಮಾತಿನ ಭರದಲ್ಲಿ ಏನಾದ್ರು ಒಂದೆರಡು ಆ ಕಡೆ ಈ ಕಡೆ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಮೀಡಿಯಾ ಮುಂದೆ ನಿಂತಾಗ ಯಾವಾಗಲೂ ಎಲ್ಲ ಎಂಥ ದೊಡ್ಡ ಸ್ಟೇಜ್ ಆದ್ರೂ ಆರಾಮಾಗಿ ಮಾತಾಡೋ ನನಗೆ ಫಸ್ಟ್ ಟೈಮ್ ಮೀಡಿಯಾ ಕ್ಯಾಮ್ರಾ ಮುಂದೆ ಬರ್ತಿದ್ದಾಗೆ ಭಯ ಆಗ್ತದೆ. ಆ್ಯಂಡ್ Zee Kannada ನಾವು ಝೀ ಪವರ್ ಪವರ್ನ ಪವರ್ಫುಲ್ ಆಗಿ ಲಾಂಚ್ ಮಾಡ್ತಿದ್ದಾರೆ. ಆ, ಹಾಗಂತ ಯಾವುದೇ ಕಾರಣದಲ್ಲೂ ಬಜೆಟ್ ವೈಸ್ ಆಗಿರಲಿ ಅಥವಾ ಮೇಕಿಂಗ್ ವೈಸ್ ಆಗಿರಲಿ ಅಥವಾ ಸ್ಟೋರಿ ಲೈನಲ್ಲಿ ಆಗಿರಲಿ, ಇದು ಹೊಸ ಚಾನಲ್ಲು ಅಥವಾ ಏನೋ ಈಗ ಹುಟ್ತಾ ಇರೋ ಮಗು ಅನ್ನೋ ರೀತಿ ಯಾವತ್ತೂ ಯಾರೂ ಟ್ರೀಟ್ ಮಾಡಿಲ್ಲ. ಝೀಗೆ ಎಷ್ಟು ಎಫರ್ಟ್ ಎಫರ್ಟ್ ಹಾಕ್ತಾರೋ ಅದಕ್ಕಿಂತ ಜಾಸ್ತಿ ಆಕ್ಚುಲಿ ಪವರ್ಗೆ ಎಫರ್ಟ್ ಹಾಕ್ತಿದ್ದಾರೆ. ನಾವಾದ್ರೂ ಆರ್ಟಿಸ್ಟ್ ಒಂದ್ ಅವರ್ ಎರಡು ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ಬೋದು, ಹೋಗ್ಬೋದು, ಮಲ್ಕೋಬೋದು, ಬೆಳಗ್ಗೆ ಎದ್ದು ಬರ್ಬೋದು. ಬಟ್ ಚಾನಲ್ ಅವರು ಇವತ್ತಿನ ಆಗೋ ಸೀನ್ಗೂ ಬಂದು ಸ್ಪಾಟ್ ಅಲ್ಲಿ ಕೂತ್ಕೊಂಡು ಕರೆಕ್ಷನ್ಸ್ ಮಾಡ್ತಾರೆ. ನಾಳೆ ಆಗೋ ಸೀನ್ಸ್ಗೆ ಫಸ್ಟ್ ಸೀನ್ ಯಾವ್ದಿರುತ್ತೋ ಅದನ್ನ ಕೂತ್ಕೊಂಡು ಕರೆಕ್ಷನ್ ಮಾಡ್ತಿರ್ತಾರೆ. ಅವ್ರಗಳಿಗಂತೂ ಹ್ಯಾಟ್ಸ್ ಆಫ್. ಚೇತನ್ ಸರ್, ಸ್ವಾತಿ ಅವರಾಗಿರ್ಬೋದು, ರಕ್ಷಾ ಅವರಾಗಿರ್ಬೋದು, ಪ್ರತಿದಿನ ಶೂಟಿಗೆ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಜೊತೆ ಕೂತಿರ್ತಾರೆ. ಅಂಡ್ ಅವ್ರಗಳ ಸಪೋರ್ಟ್ ಇರೋದ್ರಿಂದಾನೇ ಅವರನ್ನ ನೋಡಿ, ಅವರ ಒಂದು ಹುಮ್ಮಸ್ಸನ್ನ ನೋಡಿ ನಮಗೂ ಇನ್ನೂ ಕೆಲಸ ಮಾಡೋದಕ್ಕೆ ಜಾಸ್ತಿ ಹುಮ್ಮಸ್ ಬರುತ್ತೆ. ಚಾನಲ್ ಅವ್ರು ಎಲ್ಲೋ ಕೂತ್ಕೊಂಡು ಅಷ್ಟು ಆಫೀಸಲ್ಲೂ ಕೂತ್ಕೊಂಡು ಬರ್ದು ಕಳಿಸ್ಬೋದು, ಬಟ್ ಸ್ಪಾಟ್ ಬಂದು ನಿಂತು ಕರೆಕ್ಷನ್ ಮಾಡ್ತಾರೆ. ಸೊ ಅಷ್ಟು ಎಫರ್ಟ್ಸ್ ಹಾಕ್ತಿರೋ ಚಾನಲ್ ಅವರು ನಮ್ಮನ್ನ ಸೆಲೆಕ್ಟ್ ಮಾಡಿ ಈ ಒಂದು ಹೀರೋ ಪಾತ್ರ, ಹೀರೋಯಿನ್ ಪಾತ್ರ ಕೊಟ್ಟಿದ್ದಾರೆ ಅಂದಾಗ ನಾವು ಅಷ್ಟು ಎಫರ್ಟ್ ಹಾಕಿಲ್ಲ ಅಂದ್ರೆ ಅದು ಸಾಲದಿಲ್ಲ. ಅಂಡ್ ಸರ್ ಹೇಳಿದಾಗೆ ಕಮಲಿ, ಅಮೃತಧಾರೆ, ಈಗ ಆ, ಶುಭಸ್ಯ ಶೀಘ್ರಂ. ಅಂಡ್ ಟೈಟಲ್ ಅಂತೂ ತುಂಬಾ ಟಂಗ್ ಟ್ವಿಸ್ಟರ್ ಸರ್.
ಶುಭಸ್ಯ ಶೀಘ್ರಂ ನಾನು ತುಂಬಾ ಹೇಳಿ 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 ಈಗ ಒಂಚೂರು ಕ್ಲಾರಿಟಿಗೆ ಬಂದಿದ್ದೀನಿ ಆಕ್ಚುಲಿ. ಅಂಡ್ ಅದಕ್ಕೂ ಮುಂಚೆ ಗಟ್ಟಿ ಮೇಳಗೂ ನನಗೂ ಒಂದು ನಂಟಿದೆ. ಗಟ್ಟಿ ಮೇಳ ಅಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿದ್ದೆ. ಅಂಡ್ ಕರೆದು ಮಾತಾಡಿಸಿ ಅಲ್ಲೊಂದು ಒನ್ ಡೇ ಕ್ಯಾರೆಕ್ಟರ್ ಒಂದು ಮಾಡಿದೆ. ಅದಾದ ನಂತರ ಸಿಕ್ಕಿದ್ದು ಕಮಲಿ, ಅಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್. ಅದಾದ ನಂತರ ಸಿಕ್ಕಿದ್ದು ಅಮೃತಧಾರೆ, ಅದರಲ್ಲಿ ವಿಲ್ಲನ್. ಅಂಡ್ ಈಗ ಶುಭಸ್ಯ ಶೀಘ್ರಮಲ್ಲಿ ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ. ಎಲ್ಲರೂ ನನ್ನ ಎಲ್ಲಾ ಪಾತ್ರಗಳನ್ನು ನೋಡಿ ಬರೀ ನಾವೇನೋ ಆಕ್ಟ್ ಮಾಡ್ಬಿಡ್ತೀನಿ, ಪರ್ಫಾರ್ಮ್ ಮಾಡ್ಬಿಡ್ತೀನಿ ಹಂಗೆ ಅನ್ನೋದಕ್ಕಿಂತ ಅದನ್ನ ಗುರುತಿಸೋರು ತುಂಬಾ ಮುಖ್ಯ. ಅದನ್ನ ಗುರುತಿಸಿಲ್ಲ ಅಂದ್ರೆ ನಾವ್ ಏನ್ ನಿಂತ್ಕೊಂಡು ದಬಾಕಿದ್ರು ಅದು ವೇಸ್ಟ್. ಇವಾಗ ಒಂದು ಬೆಳೆ ಬೆಳೆದು ಅದಕ್ಕೆ ಬೆಲೆ ಸಿಕ್ಕಿಲ್ಲ ಅಂತಂದ್ರೆ ರೋಡಲ್ಲಿ ಬಿಸಾಕುವಂತ ಕಾಲ ಇದು. ಹಾಗಾಗಿ ಒಬ್ಬ ಆರ್ಟಿಸ್ಟ್ ಆಗಿನೂ ನಮ್ಮ ಶ್ರಮಕ್ಕೆ, ನಮ್ಮ ಒಂದು ಪ್ರಯತ್ನನ ಗುರುತಿಸಿಲ್ಲ ಯಾರೂನು ಅಂತಂದ್ರೆ ಅದು ಏನೇ ಮಾಡಿದ್ರು ವೇಸ್ಟ್. ರೀಲ್ಸ್ ಮಾಡ್ಬೋದು, ಮತ್ತೊಂದು ಮಾಡ್ಬೋದು, ಮತ್ತೊಂದು ಮಾಡ್ಬೋದು. ಬಟ್ ಈ ತರ ಒಂದು ಟೆಲಿವಿಷನ್ ಅಲ್ಲಿ ಬರಬೇಕು ಅಂತ ಅಂದ್ರೆ ಅದನ್ನ ಗುರುತಿಸಿ ಕರೆದು ನಮ್ಗೆ ಪಾತ್ರ ಕೊಡೋದು ನಿಮ್ಮ ಒಂದು ದೊಡ್ಡ ಗುಣ ಸರ್. ಅಂಡ್ ರಾಘು ಸರ್ಗೆ, ಸುಧೀರ್ ಸರ್ಗೆ, ಇಡೀ ಝೀ ಚಾನಲ್ಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅಂಡ್ ಯಾವತ್ತೂ ನಾನು ಮಾಡಿರೋ ಯಾವ ಪಾತ್ರಗಳಲ್ಲೂ ನಾನು ಏ ಬಿಡು ಏನೋ ಮಾಡ್ಕೊಂಡು ಹೋಗ್ಬೋದು, ಬಿಡು ಏನೋ ಮಾಡ್ಬೋದು ಅನ್ನ ಅಂತ ನಾನು ಯಾವತ್ತೂ ಯಾವ್ದನ್ನು ಕೇವಲವಾಗಿ ನೋಡಿಲ್ಲ. ಸೊ ಮೇ ಬಿ ಅದೇ ಒಂದು ಕಾರಣ ಇವತ್ತು ದೇವರು ನನ್ನನ್ನ ಇಲ್ಲಿ ನಿಮ್ಮ ಮುಂದೆ ನಿಲ್ಸಿದ್ದಾನೆ. ಅಂಡ್ ಈ ಒಂದು ಪಾತ್ರದ ಮುಖಾಂತರ ಅನ್ನಿಸ್ಬೋದು ಜೈದೇವ್ಗೂ ಇದಕ್ಕೂ ಸಿಮಿಲಾರಿಟೀಸ್ ಅಂತ ಅನ್ನಿಸ್ಬೋದು. ಬಟ್ ಇದಕ್ಕೆ ಏನ್ ಹೋಮ್ವರ್ಕ್ ಮಾಡ್ಬೇಕು ಎಲ್ಲ ರೀತಿ ಹೋಮ್ವರ್ಕ್ ನಾನ್ ಮಾಡ್ತಾ ಇದೀನಿ. ಅಂಡ್ ಒಂದು ಈಗ ಹಾಕೊಂಡಿರೋ ರಿಂಗ್ ಇಂದ ಹಿಡಿದು ಪ್ರತಿಯೊಂದನ್ನು ಮ್ಯಾಮ್ ನಿಂತ್ಕೊಂಡು ಕೇರ್ ತಗೋತಾ ಇದ್ದಾರೆ. ಅಂಡ್ ಹೀರೋಯಿನ್ ಆಗಿ ಸ್ನೇಹ ಅವ್ರು ಬಂದಿದ್ದಾರೆ. ಆ, ಹೊಸ ಮುಖ ಇರ್ಬೋದು, ಬಟ್ ಪ್ರತಿಭೆ ಮಾತ್ರ ತುಂಬಾ ದೊಡ್ಡದು. ಅವರು ರಿಯಲ್ ಆಗೂ ಸೀರಿಯಲ್ ಅಲ್ಲಿ ಹೇಗ್ ಮಾತಾಡ್ತಾರೋ ವಟ ವಟ ಅಂತ ಮ್ಯಾಮ್ ಹೇಳಿದ್ ಆಕ್ಚುಲಿ ಇದನ್ನ. ಅವಳು ಯಾಕೆ ತಗೊಂಡಿದ್ದೀನಿ ಅಂತಂದ್ರೆ ಕ್ಯಾಮ್ರಾ ಮುಂದೆ ಹೆಂಗ್ ಆಡ್ಬೇಕು ಅವಳು ರಿಯಲ್ ಆಗು ಹಂಗೆ ಆಡ್ತಿರ್ತಾಳೆ, ಅದಕ್ಕೆ ತಗೊಂಡಿದ್ದೀನಿ ಕಣೋ ಅಂತ. ಅಂಡ್ ಸ್ನೇಹ ಅವರೇ, ನಿಮ್ ಜೊತೆ ವರ್ಕ್ ಮಾಡ್ತಾ ಇದೀನಿ. ಸೊ ನಮ್ ಕಡೆಯಿಂದ ಏನಾದ್ರು ಎಡವಟ್ಟಾದ್ರೂ ಕ್ಷಮಿಸಿ. ಅಂಡ್ you have been ತುಂಬಾ ಒಳ್ಳೆ ಆರ್ಟಿಸ್ಟ್ ಅವರು ಕೂಡ, ಹೊಸ ಮುಖ ಅಂತ ಸುಮ್ಮನೆ ಇದಾಗಿ ಮಾತಾಡ್ಬೋದು. And ma'am, thank you so much. And ನಾನು ಝೀ ಅವ್ರಿಗೆ
ನಮಸ್ಕಾರ. ಫಸ್ಟ್ ಟೈಮು ಲೀಡ್ ಆಗಿ ಝೀ ಪವರ್ ಅಲ್ಲಿ ಲಾಂಚ್ ಆಗ್ತಿರೋ ತುಂಬಾ ಖುಷಿ ಇದೆ. ಅದರಲ್ಲೂ ತುಂಬಾ ದೊಡ್ಡ ಪ್ರೊಡಕ್ಷನ್ ಹೌಸ್ ಅಲ್ಲಿ ಕೆಲಸ ಮಾಡ್ತಿರೋದು, ಹಾಗೆ ಅದರಿಂದ ಲಾಂಚ್ ಆಗ್ತಿರೋದಂತೂ ತುಂಬಾ ತುಂಬಾ ಖುಷಿ ಇದೆ. Supreetha madam, thank you so much ನಂಗೆ ಇಷ್ಟು ದೊಡ್ಡ ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆ ಚೇತನ್ ಸರ್, ಶ್ರೀರಕ್ಷಾ ಮ್ಯಾಮ್ ಮತ್ತೆ ಸ್ವಾತಿ ಮ್ಯಾಮ್ಗೂ thank you so much. ಇನ್ನು ಪಾತ್ರದ ಬಗ್ಗೆ ಹೇಳೋದಾದ್ರೆ, ಪಾತ್ರದಲ್ಲಿ ನನ್ನ ಹೆಸರು ಬಂದು ಶುಭ. ಆ, ಒಂದು ಚಿಕ್ಕ ಕುಟುಂಬ, ಅಕ್ಕನ ಮದ್ವೆನೇ ನಮ್ಮ ಫ್ಯಾಮಿಲಿ ಕನ್ಸು. ಅಕ್ಕನ ಮದ್ವೆ ಮಾಡಿಸ್ಬೇಕಾದ್ರೆ ಹೀರೋಗೂ ನಂಗೂ ಏನೇನಾಗುತ್ತೆ ಅಥವಾ ಕಥೆಯಲ್ಲಿ ಏನೇನಾಗುತ್ತೆ ಅನ್ನೋದೇ ನಮ್ಮ ಸೀರಿಯಲ್ನ ಕತೆ. ದಯವಿಟ್ಟು ಎಂಟುವರೆಗೆ ಎಲ್ಲರೂ ನೋಡಿ, ಹಾಗೆ ಎಲ್ಲರೂ ನಮ್ಮನ್ನ ಹಾರೈಸಿ.
Thank you and congratulations Supreetha ma'am, ಹಾಗೆ ರಾಣವ್, ಶುಭ ಮತ್ತು ಇದರಲ್ಲಿ ಕೆಲಸ ಮಾಡ್ತಿರೋ ಎಲ್ಲ ಟೆಕ್ನಿಷಿಯನ್ಸ್ ಮತ್ತು ಆರ್ಟಿಸ್ಟ್ಗಳಿಗೆ thank you.
Thank you sir, thank you so much.